ಗೆದ್ದು ಬಾ ಅಂತ ಡ್ರೋನ್ ಪ್ರತಾಪ್ ಹಣೆಗೆ ಒಂದು ಕುಂಕುಮವನ್ನು ಕೂಡ ಇಡ್ತಾರೆ. ಸ್ಟ್ರಾಂಗ್ ಆಗಿ ಒಂದು ದೇವಸ್ಥಾನಕ್ಕೆ ಹೋಗಿ ಪೂಜೆಯನ್ನು ಕೂಡ ಮಾಡಿಸ್ಕೊ ಬಂದಿರ್ತಾರೆ. ಡ್ರೋನ್ ಪ್ರತಾಪ್ ಅವರ ತಾಯಿ ನಂತರದಲ್ಲಿ ಕುಂಕುಮವನ್ನು ಕೂಡ ಇಡ್ತಾರೆ. ಸೊ ಒಂದು ತಿಲಕ ತುಂಬಾನೇ ಪವರ್ಫುಲ್ ಆಗಿರುತ್ತೆ. ಡ್ರೋನ್ ಪ್ರತಾಪ್ ಅವರ ಒಂದು ತಾಯಿ ಅಂದ್ಕೊಂಡಿದ್ದು ಹಾಗೆ ಆಗುತ್ತೆ ಅಂತ ಒಂದು ಜನರ ನಂಬಿಕೆ ಜೊತೆಗೆ ಅವರ ಒಂದು ಭರವಸೆ ಕೂಡ ಉಂಟು. ತುಂಬಾ ಚೆನ್ನಾಗಿ ಆಟ ಆಡ್ತಿದ್ದಾರೆ. ಇದೇ ರೀತಿ ಆಟ ಮುಂದುವರಿಲಿ ಅಂತ ಅಭಿಮಾನಿಗಳ ಆಸೆ ಮತ್ತು ಬಯಕ ಕೂಡ ಹೌದು. ಜೊತೆಗೆ ಈಗ ಸ್ಟ್ರಾಂಗ್ ಆಗಿದ್ದಾರೆ ಡ್ರೋನ್ ಪ್ರತಾಪ್. ತಂದೆ ತಾಯಿ ಕೂಡ ಕ್ಷಮಿಸಿದ್ದಾರೆ. ಈಗ ಅಪ್ಪ ಮಗ ತಾಯಿ ಎಲ್ಲರೂ ಕೂಡ ಒಂದಾಗಿದ್ದಾರೆ. ಸೊ ಹೀಗಾಗಿ ಮುಂದಿನ ದಿನಗಳಲ್ಲಿ ಡ್ರೋನ್ ಪ್ರತಾಪ್ ಆಟ ತುಂಬಾನೇ ಚೆನ್ನಾಗಿರುತ್ತೆ, ತುಂಬಾನೇ ಪ್ಲಾನಿಂಗ್ ಮಾಡ್ಕೊಂಡು ಆಟ ಆಡ್ತಾರೆ ಅನ್ನುವಂಥ ನಂಬಿಕೆ ಇದೆ. ಸೊ ನೀವು ಕೂಡ ಡ್ರೋನ್ ಪ್ರತಾಪ್ಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ತಿಳಿಸಿ, ಎಲ್ಲ ಕಡೆ ಶೇರ್ ಮಾಡೋದನ್ನ ಮರಿಬೇಡಿ. ಉತ್ತಮವಾದಂಥ ರೀತಿಯಲ್ಲಿ ಓಟ್ಸ್ಗಳು ಪ್ರತಿ ವಾರವೂ ಕೂಡ ಬರುತ್ತೆ. ಪ್ರತಿ ವಾರವೂ ಕೂಡ ನಾಮಿನೇಟ್ ಆಗ್ತಾ ಇದ್ರು. ಆದ್ರೆ ಈ ಬಾರಿ ಕಂಪ್ಲೀಟ್ ಆಗಿ ಸೇಫ್ ಆಗಿದ್ದಾರೆ, ಆರಾಮಾಗಿದ್ದಾರೆ. ಜೊತೆಗೆ ಕಂಪ್ಲೀಟ್ ಆಗಿ ಮುಂದಿನ ವಾರ ಏನಾಗುತ್ತೆ ನೋಡಬೇಕು. ಒಟ್ಟಿನಲ್ಲಿ ಕ್ಯಾಪ್ಟನ್ ಕ್ಯಾಪ್ಟನ್ಸಿ ಕೂಡ ಸಿಕ್ಕಿತ್ತು. ಅದನ್ನ Vinay ಅವರಾಗಿರ್ಬೋದು ಎಲ್ಲರೂ ಕೂಡ ಇವ್ರಿಗೆ ಇದೇನಂದ್ರೆ ಟಾರ್ಗೆಟ್ ಮಾಡ್ತಾರೆ, ಬೇಡ ಅಂತ ಬಂದ್ಬಿಡ್ತಾರೆ. ಡ್ರೋನ್ ಪ್ರತಾಪ್ ಅವರು ಕ್ಯಾಪ್ಟನ್ ಆಗೋದು ಬೇಡ ಅಂತಾರೆ. ಇದಕ್ಕೋಸ್ ಅದಕ್ಕೋಸ್ಕರ ತನೀಶ್ ಅವರೀಗ ಮನೆ ಕ್ಯಾಪ್ಟನ್ ಆಗಿರೋದು. ಒಟ್ಟಿನಲ್ಲಿ ಡ್ರೋನ್ ಪ್ರತಾಪ್ ಇದೇ ರೀತಿ ಆಟ ಆಡ್ಕೊಂಡು ಹೋಗ್ಲಿ ಆರಾಮಾಗಿ. ಜೊತೆಗೆ ಫ್ಯಾಮಿಲಿ ಮೆಂಬರ್ಸ್ ಬಂದಿದ್ರಲ್ಲ, ಎಲ್ಲವೂ ಕೂಡ ತುಂಬಾನೇ ಚೆನ್ನಾಗಿದ್ದು. ಡ್ರೋನ್ ಪ್ರತಾಪ್ ತಂದೆ ತಾಯಿ ಕೂಡ ಬರ್ತಾರೆ, ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡ್ತಾರೆ, ಮಗನನ್ನ ಭೇಟಿ ಆಗ್ತಾರೆ. ಒಂದು ವೇದಿಕೆ ಇದೆಯಲ್ಲ ಕಾರಣ ಆಯಿತು, ತಂದೆ ಮತ್ತು ಮಗನನ್ನ ಒಂದು ಮಾಡಿತ್ತು. ಸೊ ನಿಮಗೂ ಕೂಡ ಇಷ್ಟನ ಡ್ರೋನ್ ಪ್ರತಾಪ್? ಡ್ರೋನ್ ಪ್ರತಾಪ್ಗೆ ಕುಂಕುಮ.